ನಮ್ಮ ಎಲ್ಲ ಶಿಕ್ಷಕರಿಗೂ ಬಹಳ ಚಿರಪರಿಚಿತರು, ನನಗೂ ಬಹಳ ಆತ್ಮೀಯರು, ಅತ್ಯುತ್ತಮ ವಾಗ್ಮಿಗಳು. ಅವರಿಗೆ ನಮ್ಮ ಶಾಲೆಯ ಎಲ್ಲ ಗಣ್ಯಾತಿ ಗಣ್ಯರ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ಎಲ್ಲ ತಾಯಂದಿರ ಪರವಾಗಿ, ಎರಡೂ ಶಾಲೆಯ ಶಿಕ್ಷಕರ ಪರವಾಗಿ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಜಡಂ Kaji sir, heartly welcome to our school.
ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕ ನಮ್ಮೆಲ್ಲ ತಾಯಂದ್ರಿಗೆ ನಮಸ್ಕಾರ. ವಿದ್ಯೆಯೇ ಬಾಳಿನ ಬೆಳಕು. ತಾಯಂದ್ರು ಕೇಳಬೇಕು, ವಿದ್ಯಾ ಗದಾಪಿ ವಿನಯಂ, ವಿದ್ಯಾ ಪೂಜ್ಯ ಸಪೂಜ್ಯತೆ, ವಿದ್ಯಾನಾಂ ಅಧಿಕ ಪ್ರಚನ್ನಿತಂ, ವಿದ್ಯಾನಾಂ ಗುರುಣಾಂ ಗುರುಹಿ, ವಿದ್ಯಾನಾಂ ವಿದೇಶಿ ಗಮನಾಂ, ವಿದ್ಯಾ ವಿಹೀನ ಪಶುಹಿ ಅಂತೇಳಿ ಏನ್ ಹೇಳಿದಾರೆ ಸರ್? ಅದರ ಅರ್ಥ ಏನು ಅಂತೇಳಿ ಮಕ್ಕಳು ಕೇಳಬೇಕು. ಏನ್ ಹೇಳಿದ್ದಾರೆ? ಎಲ್ಲಿ ವಿದ್ಯೆ ಇದೆ ಅಲ್ಲಿ ವಿನಯ ಇದೆ. ಆ ಎಲ್ಲಿ ವಿದ್ಯೆ ಇದೆ ಅತ್ಯುತ್ತಮವಾದ ಸ್ವಭಾವ ಚರಿತ್ರೆ ಇದೆ. ಎಲ್ಲಿ ವಿದ್ಯೆ ಇದೆ ಅಲ್ಲಿ ಆನಂದ ಇದೆ. ಎಲ್ಲಿ ವಿದ್ಯೆ ಇದೆ ಆ ವಿದೇಶಕ್ಕೆ ಅದು ವಿದ್ಯೆ ದಾರಿಯಾಗಿದೆ. ವಿದ್ಯೆ ರಾಜ ಪುರೋಹಿತರಿಂದ, ರಾಜ ಮಹಾರಾಜರಿಂದ ಪೂಜಿಸಲ್ಪಟ್ಟಿದೆ. ವಿದ್ಯೆ ವಿದೇಶಕ್ಕೆ ಹೋಗುವ ಸನ್ಮಾರ್ಗದ ದಾರಿಯಾಗಿದೆ. ವಿದ್ಯೆವಿಲ್ಲದ ಮನುಷ್ಯ, ವಿದ್ಯೆವಿಲ್ಲದ ವ್ಯಕ್ತಿ ಪಶು ಸಮಾನ ಅಂತ ಹೇಳಿದ್ದಾರೆ. ವಿದ್ಯೆವಿಲ್ಲದ ವ್ಯಕ್ತಿ ಪಶು ಸಮಾನ. ಈ ಸಂದರ್ಭದಲ್ಲಿ ಯಾವುದೇ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದರೆ ಕೇವಲ ಶಾಲೆಯ ಶಿಕ್ಷಕರಿಂದ ಮಾತ್ರ ಸಾಧ್ಯ ಇಲ್ಲ. ಪಾಲಕ, ಬಾಲಕ, ಶಿಕ್ಷಕ ಮೂವರು ಸೇರಿದರೆ ಮಾತ್ರ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿ ಸಾಧ್ಯ ಇದೆ. ಇಲ್ಲಂದ್ರೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಬಡತನದಲ್ಲಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಸಾಯೋದು ತಪ್ಪು. ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ I A S ಪರೀಕ್ಷೆಯಲ್ಲಿ ಪಾಸ್ ಆಗಿದಂತ ಒಂದು ಹುಡುಗಿ ಸ್ಟೋರಿ ಹೇಳ್ತಾ ಇದ್ರಿ ಕೇಳಿ. ತಾಯಿ ಮನೆ ಮನೆಗೆ ಹೋಗಿ ಪಾತ್ರೆ ತೊಳೆಯೋರು, ತಿಂಗಳಕ್ಕೆ ಸಂಭಾವನೆ ಆರ್ನೂರು ರೂಪಾಯಿ. ಅಪ್ಪ ತಂದೆ ಹಳೇ ಆಟೋ ಡ್ರೈವರು, ತಿಂಗಳಕ್ಕೆ ಸಂಭಾವನೆ ಆರ್ನೂರು ರೂಪಾಯಿ ಸಾವಿರ ರೂಪಾಯಿ. ಮಗಳು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಿ ತೊಂಬತ್ತೆರಡು ಪರ್ಸೆಂಟೇಜ್ ಮಾಡಿದ್ಮೇಲೆ ಪಿ ಯು ಸಿ ಪಾಸ್ ಆಗ್ತಾರೆ ತೊಂಬತ್ನಾಲ್ಕು ಪರ್ಸೆಂಟು. ಸಂಬಂಧಿಕರು ಇರ್ತಾರಲ್ಲ ಹಳ್ಳ್ಯಾಗೆ, ಬಡವರಿದ್ದೀರಿ ಅಮ್ಮ, ಏನು ಮಾಡ್ತೀರಿ, ಮದುವೆ ಮಾಡಿಕೊಟ್ಬಿಡಿ. ಆ ಹುಡುಗಿ, ಅಮ್ಮ ನಾನು ಓದ್ತೀನಮ್ಮ, ಪರೀಕ್ಷೆ ಕೂತ್ಕೊಳ್ಳೋ ಅವಕಾಶ ಕೊಡಮ್ಮ ಅಂದರೆ ತಾಯಿ ಎಲ್ಲ ಕೂಡಿಸಿ ಹಣ ಕೊಡ್ತಾರೆ. ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು I S ಪರೀಕ್ಷೆ ಕೂತ್ಕೊಂತಾಳೆ. ಯಾವ ಪರೀಕ್ಷೆ? I S. ಜಿಲ್ಲಾಧಿಕಾರಿಗಳು ಆಗ್ತಾರಲ್ಲ, ಆ ಪರೀಕ್ಷೆಗಳು ಕೊಡ್ತಾರೆ, ಫೇಲ್ ಆಗ್ತಾಳೆ. ಮತ್ತೆ ಸಂಬಂಧಿಕರು ಮದುವೆ ಮಾಡ್ಕೊಡಪ್ಪ, ಯಾಕೆ ಹಿಂಗೆ ಹೇಳ್ತೀಯ? ಇಲ್ಲಮ್ಮ ಇನ್ನೊಮ್ಮೆ ಅವಕಾಶ ಕೊಡು ಅಂತಾರೆ. ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ಮೇಲೆ ಆ ಹುಡುಗಿ ಓಣಿಯಲ್ಲಿ ಇದ್ದಂಥ ಎಂಟನೇ ಫೇಲು, ಒಂಬತ್ತನೇ ಫೇಲು, ಹತ್ತನೇ fail, P U C fail ಹುಡುಗರಿಗೆ ಇಪ್ಪತ್ತೈದು ರೂಪಾಯಿ ತಿಂಗಳಕ್ಕೆ ಅಂತೇಳಿ ಟ್ಯೂಷನ್ ಮಾಡಿ ದುಡ್ಡೆಲ್ಲ ಸಂಗ್ರಹಿಸಿ ಮತ್ತೊಮ್ಮೆ ಪರೀಕ್ಷೆ ಕೊಡ್ತಾಳೆ, ಮತ್ತೆ ಫೇಲ್ ಆಗ್ತಾಳೆ. ಮೂರನೇ ಬಾರಿಗೆ ಎಲ್ಲ ಸೇರ್ಕೊಂಡು ಒಂದು ಮೆಕ್ಯಾನಿಕ್ಗೆ ಮದುವೆ ಫಿಕ್ಸ್ ಮಾಡ್ತಾರೆ. ಆ ಹುಡುಗಿ ಏನ್ ಮಾಡ್ತಾರೆ ಕೇಳ್ರಿ, ಆ ಮೆಕ್ಯಾನಿಕ್ ಏನ್ ಗಂಡನಿಗೆ ಫಿಕ್ಸ್ ಮಾಡಿರ್ತಾರಲ್ಲ, ಅವ್ ಅವ ಒಂದು ತಂಗಿ ಇರ್ತಾಳೆ, ನಿಮ್ಮ ಅಣ್ಣನಿಗೆ ಹೇಳಮ್ಮ, ಒಂದ್ ಅವಕಾಶ ಕೊಡಕ್ ಹೇಳು, ಫೇಲ್ ಆದ್ರೆ ಮದುವೆ ಆಗ್ತೀನಿ, ಒಂದ್ ಅವಕಾಶ ಕೊಡಕ್ ಹೇಳು ಅಂತ. ಆ ಹುಡುಗ ಏನ್ ದೊಡ್ಡ ಮನಸ್ಸು ಬರ್ತೈತೇನೋ, ಆಯ್ತು ಒಂದ್ ಅವಕಾಶ ಕೊಡ್ತೀನಿ ಅಂತ ಹೇಳ್ತಾರೆ. ಮತ್ತೆ ಹುಡುಗಿ ಎಲ್ಲವನ್ನು ಸಂಪಾದನೆ ಮಾಡಿ I A S exam ಕೂತ್ಕೊಂತಾಳೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಡೀ ಭಾರತ ದೇಶಕ್ಕೆ ನೂರ ನಲವತ್ತ್ ಮೂರನೇ ರ್ಯಾಂಕ್ ತಗೊಂಡು ಔರಂಗಾಬಾದ್ ಡಿ ಸಿ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಆ ಹುಡುಗಿ. ಪ್ರೆಸ್ ಪತ್ರಿಕಾ ಮಾಧ್ಯಮದವ್ರು ಕೇಳ್ತಾರೆ, ನಿನ್ನ ಈ ಯಶಸ್ಸಿನ ಕಾರಣ ಏನು ಅಂತ ಹೇಳಿ. ಆ ಹುಡುಗಿ ಹೇಳ್ತಾರೆ, ನಾನು ಹುಟ್ಟಿದ್ದು ಬಡವನಾಗಿ, ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಸಾಯಬಾರ್ದು ಅಂತ ಹೇಳಿ. ಆ ಹುಡುಗಿ ಹೇಳ್ತಾರೆ, ಯಶಸ್ಸಿನ ಹಿಂದೆ ಯಾರಿದ್ದಾರೆ ಅಂದ್ರೆ, ನಾನು ಈ ಸ್ಥಾನಕ್ಕೆ ಮೂಡ್ಬೇಕಾದ್ರೆ ಯಶಸ್ಸಿನ ಕಾರಣ ಆಗಿರೋದು ನನ್ನ ತಾಯಿ ಮಾತ್ರ ಅಂತ ಹೇಳಿ. ಯಾರು? ತಾಯಿ ಮಾತ್ರ. ತಾಯಿಯ ಪಾತ್ರ ತುಂಬಾ ಚೆನ್ನಾಗಿದೆ. ನೀವು ಮನಸ್ಸು ಮಾಡಿದ್ರೆ ಮಗುವಿಗೆ ಎಲ್ಲಿಂದ ಎಲ್ಲಿ ಸ್ಥಾನ ತಲುಪಿಸಬಹುದು. ಮಗುವಿನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾದ್ರೆ ಪಾಲಕ, ಬಾಲಕ, ಶಿಕ್ಷಕ. ಅದಕ್ಕಾಗಿ ಹೇಳ್ತೇನೆ, ಈ ಕಾಲದಲ್ಲಿ ದೇವರು ನಿಮ್ಗೆ ಸರ್ಕಾರಿ ಶಾಲೆಗಳಲ್ಲಿ ನಾವು ಓದುವಾಗ ಯಾವ ಬಾಳೆಹಣ್ಣು, ಮೊಟ್ಟೆ, ಹಾಲು, ಅನ್ನ, ಸಾಂಬಾರು ಯಾವೂ ಇರಲಿಲ್ಲ, ಬರೀ ಹಸಿವು ಮಾತ್ರ ಇತ್ತು. ನಾನು ಕಾಲೇಜ್ ಓದಬೇಕಾದ್ರೆ ಬೆಳಗ್ಗೆ ತಿಂಡಿ ಏನಿರಲಿಲ್ಲ, ಬೆಳೆ ಖಾಲಿ ಹೊಟ್ಟೆಯಲ್ಲಿ ಹೋಗೋದು. ಹೋಗುವಾಗ ಒಂದು ಸ್ಟೀಲ್ ಚರಗಿ ತಗೊಂಡೋಗಿ ಎರಡು ಗಂಟೆ ಕಾಲೇಜಿಂದ ಬರುವಾಗ ಆನಂದ ಖಾನಾವಳಿಗೆ ಹೋಗಿ ಒಂದ್ ರೂಪಾಯಿ ಕೊಡ್ತಿದ್ವಿ ನಾಣ್ಯ. ಪಾಪ ಅವ ನಮ್ಮ ಮೇಲೆ ಕರುಣೆ ತೋರಿಸಿ, ಪ್ರೀತಿ ತೋರಿಸಿ, ಹೆಸರು ಕಾಳು, ಆಮೇಲೆ ಬದನೆಕಾಯಿ, ಅಲಸಂದಿ ಕಾಳು ಎಲ್ಲ ಸೇರಿ ಚರಗಿ ತುಂಬ ಸಾಂಬಾರು ಕೊಡ್ತಿದ್ದ. ಆ ಸಾಂಬಾರು ತಗೊಂಡು ರೂಮಲ್ಲಿ ಅನ್ನ ಮಾಡ್ಕೊಂಡು ಮಧ್ಯಾಹ್ನ ಹಸಿವು ನೋಡ್ರಿ ಊಟ ಮಾಡ್ತಿದ್ವಿ. ಆ ಹಸಿವು ಇವತ್ತು ನನ್ನ ಮುಂದೆ ಇದೆಯಾ? ಇದೆಯಾ ಏನಮ್ಮ? ಅದಕ್ಕಾಗಿ ಹಸಿವು ನನ್ನ ಮುಂದೆ ಇಲ್ಲ. ನನ್ನ ಉದ್ದೇಶ ಏನಿತ್ತು, ಶಿಕ್ಷಣವನ್ನು ಪಡಿಬೇಕಾಗಿತ್ತು. ನಿಮ್ಗೆಲ್ಲ ಗೊತ್ತಿರಲಿ, ನಿಮ್ಮ ಮೂರು ಮಟ್ಟಿ ಸರು ನಾವೆಲ್ಲ ಇದೇನಲ್ಲ, ಕೇಂದ್ರೀಯ ವಿದ್ಯಾಲಯ ಐದು ವರ್ಷ, ನವೋದಯ ವಿದ್ಯಾಲಯ ಎರಡು ವರ್ಷ, ಸರ್ಕಾರಿ ಪ್ರೌಢಶಾಲೆ ನೆಸ್ವಿ ಆರು ವರ್ಷ, ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳನ್ನ ಪಾಠ ಮಾಡಿದ್ದೇನೆ. ಸರ್ಕಾರಿ ನೌಕರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ನಿಮ್ಗೆಲ್ಲ ಗೊತ್ತಿರಬೇಕು, ಕಳೆದ ವರ್ಷ ತೊಂಬತ್ತೊಂಬತ್ತರಷ್ಟು I A S ಅಧಿಕಾರಿಗಳು ಪಾಸ್ ಆಗಿದ್ದಾರಲ್ಲ, ಯಾರು ಕೂಡ ಕೋಟ್ಯಾಧಿಪತಿ ಮಕ್ಕಳಲ್ಲ. ಎಲ್ಲರೂ ಯಾರು? ಎಲ್ಲರೂ ಯಾರು? ಬಡವರು, ಶ್ರೀಮಂತರ ಮಕ್ಕಳು ಯಾರೂ ಇಲ್ಲ. ನೋಡ್ರಿ, ನಾನು ಆಕಸ್ಮಿಕವಾಗಿ ಯಾಕೆ ಎದೆ ನೋವು ಆಗ್ತಾ ಇದೆ ಅಂತೇಳಿ ಹುಬ್ಳಿಗೆ ಹೋಗಿದ್ದೆ, ಹುಬ್ಳಿ ಸ್ಕ್ಯಾನ್ ಸೆಂಟರ್ಗೆ. ಅಲ್ಲಿ ಒಬ್ಬ ಡಾಕ್ಟರ್ ಬಂದು ನನ್ನ ಕೈ ಹಿಡ್ಕೊಂಡು ಹೋದ, ಸರ್ ಬರ್ರಿ ಸರ್ ಅಂತೇಳಿ. ನನ್ನ ಡಾಕ್ಟರ್ ಕರಿಯಾಕತ್ತಾರ ನೋಡಿ, ನಿಮ್ಮ ಕ್ಯಾಮ್ರಾದಲ್ಲಿ ನೋಡಿದಾರೆ ಅಂತೇಳಿ. ಅಲ್ಲಿ ಹೋಗಿ ನೋಡ್ತೀನಿ, ರಾಘವೇಂದ್ರ ಅಂತೇಳಿ M B B S M D famous surgeon ಅವ, ಅವ್ನು ನನ್ನ ಕೈಯಾಗ ಕಲಿಸಿದ ವಿದ್ಯಾರ್ಥಿ. ನೋಡ್ರಿ ಹೆಂಗಿದೆ. ಇನ್ನೊಮ್ಮೆ ಇನ್ನೊಮ್ಮೆ ನನ್ಗೆ ಪ್ರತಿಭಾ ಹುಲ್ಲತ್ತಿ ಅಂತ ಹುಡುಗಿ, ಅವನಪ್ಪ ಬರೇ ಹೊಲಕ್ಕೆ ಕರ್ಕೊಂಡು ಹೋಗವ, ಬ್ಯಾಡ್ರಿ ನಿಮ್ಮ ಮಗಳು ತುಂಬಾ ಜಾಣಿದಾಳೆ, ಹೊಲಕ್ಕೆ ಕರ್ಕೊಂಡು ಹೋಗ್ಬೇಡ್ರಿ. ಹೌದ್ರಿ ಸರ್ ಓದ್ತಾಳ್ರಿ ಆಕೆ ಅಂತೇಳಿ ಇಷ್ಟು ಶಹಬಾಷಿ ಕೊಡ್ತಿದ್ದೆ. ಆ ಹುಡುಗಿ ಇವತ್ತು ಮಂಗಳೂರಲ್ಲಿ ಪಿ ಎಸ್ ಐ ಕೆಲಸ ಮಾಡ್ತಾ ಇದ್ದಾಳೆ.
ನೋಡ್ರಿ ಎಷ್ಟು ಹುಡುಗರು ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ಬೀರಪ್ಪ ಅಣಜಿ ಅಂತ ಹೇಳಿ ಒಬ್ಬ ಹುಡುಗ ಕುರಿ ಕಾಯಾಗ ಹೋಗುವ ಬರೇ. ನಾನು ಊರಿಗೆ ಹೋಗಿದ್ದೆ ಬತ್ತಿಕೊಪ್ಪಗೆ, ಜಾಣದನ್ರಿ ಅವ, ಕರೆಸ್ಬೇಡ್ರಿ ಅಜ್ಜಾರೆ. ಏ ಸರಿ ನಮ್ಮ ಕುರಿ ಕಾಯೋರು ಯಾರಿಲ್ರಿ, ನಾ ಬರ್ತೇನೆ ಬೇಕಾದ್ರೆ ಅವ್ನು ಕಳಿಸ್ಬೇಡ್ರಿ ಅಂತ ಹೇಳಿದ್ರು. ಅವ ನಾಚಿಕೆಯಾಗಿ ಕಳಿಸ್ಲೇ ಇಲ್ಲ. ಆ ಹುಡುಗ ಪಿ ಯು ಸಿ ಸೈನ್ಸ್ ಮಾಡ್ಕೊಂಡು ಇವತ್ತು ಸಿ ಆರ್ ಪಿ ಕೆಲಸ ಮಾಡ್ತಾ ಇದ್ದಾನೆ ಬೀರಪ್ಪ ಅಣಜಿ ಅಂತ ಹೇಳಿ. ನನ್ನಲ್ಲಿ ಕೈ ಕಲ್ತಂತ ವಿದ್ಯಾರ್ಥಿ ನಾಗರಾಜ್ ಪಾಟೀಲ್ ಅಂತ ಹೇಳಿ ಸ್ವೀಡನ್ ದೇಶದಲ್ಲಿ ವಿಜ್ಞಾನಿಯಾಗಿದ್ದಾನೆ. Surendra Kumar Ablur famous software engineer ಬೆಂಗಳೂರಲ್ಲಿ. Shekhar Rajashekhar Gowda Patil famous engineer. Mohan Raj Arasu ಅಮೆರಿಕಾದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ತಿಂಗಳಿಗೆ ಸಂಬಳ, ಏನು ಹಾರ್ಟ್ ಸರ್ಜನ್ ಆಗಿದ್ದಾನೆ. ಇವೆಲ್ಲ ವಿದ್ಯಾರ್ಥಿಗಳು, ಪೊಲೀಸರು, ಈ ಕಾನ್ಸ್ಟೇಬಲ್ಲು, ಶಿಕ್ಷಕರು, ಫಾರೆಸ್ಟ್ ಅಧಿಕಾರಿಗಳು, ಎಷ್ಟೋ ಸಾವಿರಾರು ಜನ ವಿದ್ಯಾರ್ಥಿಗಳು ಪಾಠ ಮಾಡಿದ್ದೀವಿ. ಆದರೆ ಅವರು ಯಾರು ಕೂಡ ಶ್ರೀಮಂತರಲ್ಲ. ಎಲ್ಲರೂ ಯಾರವರು ಯಾರು? ಆದರೆ ಅವರು ಕೊಟ್ಟಿರ್ತಕ್ಕಂಥ, ಅವರು ಮಾಡಿರ್ತಕ್ಕಂಥ ಒಂದೇ ಸಾಧನೆ ಏನು ಅಂತ ಹೇಳಿದ್ರೆ, ಅವರು ಶಿಕ್ಷಣಕ್ಕೆ, ವಿದ್ಯೆಗೆ ಬಹಳಷ್ಟು ಪ್ರೀತಿಸ್ತಿದ್ರು. ಇವತ್ತೇನಾಗಿದೆ ಗೊತ್ತಾ? ಬರೀ ನಾವು ವಿದ್ಯಾರ್ಥಿಗಳು ಜಾತ್ರೆಗೆ ಹೋಗೋದು, ಹುಣ್ಣಿಮೆಗೆ ಹೋಗೋದು, ಶಾಲೆ ಬಿಡೋದು. ನಿಮ್ಮ ಶಾಲೆಯಲ್ಲಿ ಬಸಮ್ಮನವರಾಗ್ಲಿ, ಮೂರ್ಮಟ್ಟಿಯವರಾಗ್ಲಿ, ಇನ್ನೊಬ್ರು ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಡಾಕ್ಟರ್ ಸೀತಾ ಕಡ್ಕೋಡ ಅಂತೇಳಿ, ಅವರೆಲ್ಲರೂ ಕೂಡ ಒಳ್ಳೆ ಶಿಕ್ಷಕರು. ಅವರಿಂದ ಶಾಲೆ ಉದ್ಧಾರ ಆಗಲ್ಲ. ಅವ್ರ ಕಿತ್ತ ನೀವು ಏನ್ ಮಾಡ್ಬೇಕು? ಸಹಕರಿಸ್ಬೇಕು. ಹೌದು ಇಲ್ಲಿ ಹೇಳ್ರಿ? ಹೌದು ಹೇಳ್ರಿ? ಹೌದು. ಪಂಡಿತ್ ಜವಾಹರ್ಲಾಲ್ ನೆಹರು ದೇಶ ಕಂಡ ಪ್ರಥಮ ಪ್ರಧಾನಮಂತ್ರಿ, ಅವರ ಒಂದು ಜನ್ಮೋತ್ಸವವನ್ನು ನಾವು ಇವತ್ತು ಮಕ್ಕಳ ದಿನಾಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಸರ್ಕಾರ ಮಹಾ ಮೆಗಾ ಪಾಲಕರ, ಪೋಷಕರ, ಶಿಕ್ಷಕರ ಒಂದು ಹಬ್ಬವನ್ನಾಗಿ ಆಚರಿಸಬೇಕು ಅಂತ ಮಾಡ್ತಾ ಇದ್ದಾರೆ. ಯಾಕೆ ನೀವ್ ಯಾಕೆ ಶಾಲೆಗೆ ಬರಬೇಕು? ಸಮುದಾಯ ಶಾಲೆಗೆ ಬಂದ್ರೆ ನೀವು ನಮ್ಮ ನಿಮ್ಮ ಮಕ್ಕಳ ಪ್ರಗತಿಯನ್ನು ಕೇಳಿದ್ರೆ ನನಗೆ ಒಂದು ಇಂಟ್ರೆಸ್ಟ್ ಆಕತಿ. ನನಗೆ ಕಲಿಸಿದ ಗುರುಗಳು ಇದ್ರು, ಡಾಕ್ಟರ್ ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಅಂತೇಳಿ, ನೀವು ಕೇಳಿರ್ಬೇಕು ಧಾರವಾಡದವರು. ಅವರು ನನಗೆ ಒಮ್ಮೆ ಜ್ವರ ಬಂತು, ರೂಮಲ್ಲಿ ಮಕ್ಕೊಂಬಿಟ್ಟಿದ್ದೆ. ಅವರು ಸ್ಕೂಟಿ ತೊಗೊಂಬಂದ್ರು ಒಮ್ಮೆ, ಬಜಾಜ್ ಚೇತಕ್ ಸ್ಕೂಟಿ. ಆವಾಗ ಬಜಾಜ್ ಚೇತಕ್ ಅಂದರೆ ಭಾರಿ ಪ್ರಖ್ಯಾತಿ ಹೊಂದಿದೆ ಸ್ಕೂಟಿ ಅದು, ಈಗೆಲ್ಲ ಮಾಯ ಆಗಿತ್ತದು. ಅವ್ರು ಕ ತೊಗೊಂಬಂದು ನನ್ನ ಗಾಡಿಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಮಾಡಿಸಿ ಡಾಕ್ಟರ್ ಹತ್ರ ಗುಳಿಗೆ ಕೊಟ್ಟು ಹಾಲು ಕುಡಿಸಿ ಬಾದಾಮಿ ಹಾಲು ರೂಮಲ್ಲಿ ಬಿಟ್ಟು ಹೋದರು. ಆರಾಮಾದ್ಮೇಲೆ ಕಾಲೇಜ್ ಹೋದೆ ನಾನು. ನಾನು ಸರ್ಗೆ ಪ್ರಶ್ನೆ ಕೇಳಿದೆ, ಸರ್ ರೂಮ್ ಮಠ ಬಂದಿದ್ದೀರ ಯಾಕೆ ಸರ್ ಅಂತೇಳಿ. ಒಂದು ಗುರುಗಳ ಉತ್ತರ ನೋಡಿ ಏನಿರ್ತೈತಿ, ನನಗೇನು ಹೇಳಿದ್ರೆ ಗೊತ್ತಾ ಅವ್ರು, ಖಾಜಿ ಕಾಲೇಜ್ಗೆ ಬರಲಿಲ್ಲ ಅಂದರೆ ನನಗೆ ಪಾಠ ಮಾಡುವ ಆಸಕ್ತಿ ಬರೋದಿಲ್ಲ. ಯಾಕೆ ಗೊತ್ತಾ? ನೀನು ಪದೇ ಪದೇ ಪ್ರಶ್ನೆ ಕೇಳೋದ್ರಿಂದ, ನೀನು ಬಂದು ನನ್ನ ಮಾತಿಗೆ ಪ್ರಶ್ನೆ ಕೇಳೋದ್ರಿಂದ ನನಗೆ ಪಾಠ ಮಾಡೋದಕ್ಕೆ ಆಸಕ್ತಿ ಬರುತ್ತೆ. ಒಂದು ವಾರ ಆಯಿತು ನೀನು ಕಾಲೇಜ್ಗೆ ಬರಲಿಲ್ಲ, ನನಗೆ ಪಾಠ ಮಾಡಲಿಕ್ಕೆ ಆಸಕ್ತಿನೇ ಬರ್ತಾ ಇದ್ದಿಲ್ಲ, ಅದಕ್ಕೆ ನಿನಗೆ ರೂಮ್ ಬಂದು ಕರ್ಕೊಂಡ್ಬಂದು ನನ್ನ ಸ್ವಾರ್ಥಕ್ಕಾಗಿ ನೀನು ಕರ್ಕೊಂಡ್ಬಂದೀನಿ ಅಂತ ಹೇಳಿದ್ರು. ಯಾರು? ಸಿದ್ದರಾಮ ಪಟೇಲ್ ಶೆಟ್ಟಿ ಅವರು.
ಆ ರೀತಿ ಮಕ್ಕಳು ಪ್ರಶ್ನೆ ಕೇಳೋದು ಹವ್ಯಾಸ ಹಾಕ್ಕೋಬೇಕು. ಆದ್ದರಿಂದ ಈ ಒಂದು ಪಾಲಕ ಪೋಷಕರ ಮಹಾಸಭೆಯಲ್ಲಿ ಇಲಾಖೆಯ ಒಂದು ಮುಖ್ಯಸ್ಥನಾಗಿ ತಮಗೆ ಒಂದು ವಿನಂತಿಸಿಕೊಳ್ಳೋದು ಹೇಳಿ ರಾಷ್ಟ್ರಪಿತ ಮಹಾತ್ಮಾಜಿ ಏನಂತ ಹೇಳಿದ್ರು, ಮಾತಾ माता और पिता में बच्चे के विकास के लिए, बच्चे की अभिवृद्धि के लिए माता का पात्र बहुत ज़्यादा होता है. माता अगर चाहे तो बच्चे को अच्छा व्यक्ति बना सकती है, अगर चाहे बुरा व्यक्ति बना सकती है. ಕೇಳ್ರಿ ಹೆಂಗಂತ ಹೇಳಿದ್ರೆ, ಜಗತ್ತಿನ ಮಹಾ ಕಳ್ಳ ಇದ್ದ, ಬರೀ ಒಂದೇ ಒಂದು ಚಾವಿ ಹಾಕಿದ್ರೆ ಬೇಕ ಬೇಕ ಖತರ್ನಾಕ್ ಖತರ್ನಾಕ್ ಬೀಗ್ಗಳನ್ನು ಹೊಡೆಯವ ಕಳ್ಳ. ಅವನ ಹೆಸರೇನಿತ್ತು? ಚಾರ್ಲ್ಸ್ ಶೋಭರಾಜ್ ಅಂತ ಹೇಳಿ. ಮಹಾಕಳ್ಳ, ಜಗತ್ತ ಕಂಡ ಮಹಾಕಳ್ಳವ. ದೊಡ್ಡ ದೊಡ್ಡ ಖಜಾನೆ ಲೂಟಿ ಮಾಡೋವ, ದೊಡ್ಡ ದೊಡ್ಡ ಕಂಪ್ಯೂಟರ್ ಕಳವು ಮಾಡೋವ, ಸಾವಿರಾರು ಕೋಟ್ಯಾಂತರ ರೂಪಾಯಿ ಕಳವು ಜೈಲಿಗೆ ಹಾಕಿದ್ರು. ಪ್ರಶ್ನೆ ಮಾಡಿದ್ರು, ನೀನು ಇಷ್ಟು ಜಾಣ ಇದೆಯಲ್ಲ, ಓದಿದ್ರೆ ದೊಡ್ಡ ವ್ಯಕ್ತಿ ಆಗ್ತಿದ್ದಿಲ್ಲ ಅಂತೇಳಿ. ಅವನೇನು ಹೇಳ್ತಾನೆ ಗೊತ್ತಾ, ನಾನು ಸಣ್ಣ ಆರು ವರ್ಷ ಇದ್ದಾಗ ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ದೆ. ಆ ಬೇಕರಿಯಲ್ಲಿ ಕೆಲಸ ಮಾಡುವಾಗ ಮೊದಲೇ ದಿನ ಬೇಕರಿಯಲ್ಲಿ ಬೇಕ್ ಕಳವು ಮಾಡ್ಕೊಂಡು, ಕೇಕ್ ಕಳವು ಮಾಡ್ಕೊಂಡು ನಮ್ಮ ತಾಯಿಗೆ ಕೊಟ್ಟೆ. ನಮ್ಮ ತಾಯಿ ಏನು ಹೇಳಿದ್ರು ಗೊತ್ತಾ, ನಾಳೆ ಇನ್ನೊಂದು ಕಳವು ಮಾಡ್ಕೊಂಬಾ ಅಂತ ಹೇಳಿದ್ರು. ಅದನ್ನು ನೋಡಿ ಮತ್ತೊಂದು ಕಳವು ಮಾಡಿದೆ. ಮೂರನೇ ದಿವಸ ನನ್ನ ಕ್ಯಾಶ್ ಕೌಂಟ್ರಿಂದ ನಗದನ್ನು ಒಂದು ಹತ್ತು ರೂಪಾಯಿ ಕಳವು ಮಾಡ್ಕೊಂಡು ಹೋದೆ. ಅದೇ ರೀತಿಯಾಗಿ ನಾನು ಕಳವು ಮಾಡ್ಕೊಂಡು ಹೋಗಿ ದೊಡ್ಡ ಕಳ್ಳ ಆಗಿದ್ದೇನೆ. ಮೊದಲೇ ದಿನ ನನ್ನ ತಾಯಿ ಕೇಕ್ ಕಳವು ಮಾಡುವಾಗ ಕಪಾಳಕ್ಕೆ ಹೊಡೆದು ಕಳವು ಮಾಡೋದು ತಪ್ಪು, ನೀವು ಮಾಡಬೇಡ ಅಂತ ಹೇಳಿದ್ರೆ ಇವತ್ತು ಜಗತ್ತ ಕಂಡ ಮಹಾನ್ ಇಂಜಿನಿಯರ್ ಆಗ್ತಿದ್ದೆ. ನನ್ನ ತಾಯಿಯ ಕೆಟ್ಟ ಪ್ರೇರಣೆಯಿಂದ ನಾನು ಈ ಕಳ್ಳನಾಗಿದ್ದೇನೆ ಅಂತ ಹೇಳಿದರು. ಅರ್ಥ ಆಯ್ತು? ತಾಯಿ ಬಯಸಿದ್ರೆ ಕೆಟ್ಟ ವ್ಯಕ್ತಿ ಕೆಟ್ಟ ವ್ಯಕ್ತಿ ಯಾವಾಗ ಆಗ್ತಾನಂದ್ರೆ, ಸಣ್ಣಿದ್ದಾಗ ನೀವು ಮಕ್ಕಳಿಗೆ ಇದು ತಪ್ಪು, ಕಳವು ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಈ ಕೆಲಸ ಮಾಡಬಾರ್ದು ಅಂತ ಹೇಳಿ ನೀವು ಬುದ್ಧಿ ಹೇಳಿ ಬಿಗಿಯಾಗಿರ್ಬೇಕು. ಹಾಗೆ ಬಿಟ್ಬಿಟ್ರಿ ಅಂದ್ರೆ ಮುಗಿದೋಯ್ತು. ಈಗ ಹೆಂಗಿದೆ ಗೊತ್ತಾ ನಿಮಗೆ, ಹಾವೇರಿ ಜಿಲ್ಲೆಯಲ್ಲಿ ಒಂದು ವರ್ಷಕ್ಕೆ ಹದಿನಾರರಿಂದ ಇಪ್ಪತ್ತ್ಮೂರು ವರ್ಷದ ಹುಡುಗರು ಒಂದು ವರ್ಷಕ್ಕೆ ಮೂರು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿದ ಗುಟ್ಕಾ ತಿಂತಾರೆ. ಏನ್ ತಿಂತಾರೆ? ಗುಟ್ಕಾ. ಯುವ ಪೀಳಿಗೆಗಳು ಗುಟ್ಕಿಗೆ ಬಲಿಯಾಗ್ತಾ ಇದ್ದಾರೆ. ಕಾರಣ ಏನು? ನಮ್ಮ ಒಂದು ನಮ್ಮ ಒಂದು ಬೆಳವಣಿಗೆಯಲ್ಲಿ ಎಲ್ಲೂ ಕೂಡ ಒಂದು ತಪ್ಪಾಗಿದೆ. ಅದಕ್ಕಾಗಿ ನಿಮ್ಮ ಪಾತ್ರ ತುಂಬಾ ಚೆನ್ನಾಗಿರಬೇಕು. ಎಸ್ ಡಿ ಎಂ ಸಿಯವರು, ನಿಮ್ಮ ಊರಿನ ನಾಗರಿಕರು, ಊರಿ ಹಿರಿಯರು ಎಲ್ಲರೂ ಸೇರ್ಕೊಂಡು ಶಾಲೆ ನಮ್ಮದು, ಈ ಶಾಲೆಯ ಒಂದು ಅಭಿವೃದ್ಧಿ ನಮ್ಮ ಕೈಯಲ್ಲಿದೆ ಅಂತೇಳಿ ಶಾಲೆಗೆ ದಾನವನ್ನು ಕೊಡಬೇಕು. ನನ್ನ ಶಾಲೆ ನನ್ನ ಜವಾಬ್ದಾರಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ನೀವು ಕೂಡ ಭಾಗಿದಾರ ಆಗ್ಬೇಕು. ಅವಾಗ ಮಾತ್ರ ಶಾಲೆ ಅಭಿವೃದ್ಧಿ ಆಗಬಹುದಾಗಿದೆ ಅಂತ ಎಲ್ಲರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಸಮ್ಮನವ್ರು, ಇಲ್ಲ ನಿಮ್ಮ ಶಾಲೆಗೆ ಬರ್ತೀನಿ, ತಾಯಂದಿರ ಸಂಖ್ಯೆ ಬಹಳ ಇದೆ, ನಾನು ಬಂದು ಮಾತಾಡ್ತೀನಿ, ನನ್ನ ಈ ಒಂದು ಸರ್ಕಾರದ ಕನ್ ಮೆಸೇಜ್ ಅನ್ನ ಕನ್ವೆ ಮಾಡ್ತೀನಿ ಅಂತ ಹೇಳಿ ಬಂದಿದ್ದೀರಿ ಸರ್. ನಿಮ್ಮ ಕಾಳಜಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸಿ.
ಸಭೆ ಯಾವ ವಿದ್ಯಾರ್ಥಿ ಎದರಲ್ಲಿ ಹಿಂದುಳಿದಿದ್ದಾನ, ತಾಯಂದಿರು ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಬೇಕು ಮತ್ತು ಯಾವ ರೀತಿ ಅದನ್ನು ಬೆಳವಣಿಗೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಮ್ಮ ಬಸಮ್ಮನವರು ಸರ್ ಬಹಳ ವಿವರಣೆಯಾಗಿ ಹೇಳಿದ್ದಾರೆ. ಮತ್ತು ನನ್ನ ಡೈಟ್ ಪ್ರಿನ್ಸಿಪಾಲರು ತುಂಬ ನನಗೆ ಭಾಳ ಇಷ್ಟ ಆಯಿತು. ಮುಸ್ಲಿಂ ಧರ್ಮದ ಒಬ್ಬ ಇವರಾಗಿ ಇವತ್ತಾದ್ರ ಸಂಸ್ಕೃತ ಶ್ಲೋಕವನ್ನು ಹೇಳಿದರು, ವಿದ್ಯೆಗೆ ಸಂಬಂಧಪಟ್ಟಂತೆ ಒಂದು ಸಂಸ್ಕೃತ ಶ್ಲೋಕವನ್ನು ಹೇಳಿದರು. ದಯವಿಟ್ಟು ನಾನು ಭಾಳ ನನ್ನ ಮನಸ್ಸಿನ ಮೇಲೆ ಭಾಳ ಪರಿಣಾಮ ಬೀಳ್ತದೆ. ಇವರು ಯಾವ ರೀತಿಯಾಗಿ ಧರ್ಮವನ್ನು ಮೀರಿ ಇರ್ತಕ್ಕಂಥ ಇಂಥ ವ್ಯಕ್ತಿತ್ವ ಇವು, ಧರ್ಮವನ್ನು ಮೀರಿ ಜಾತಿಯನ್ನು ಮೀರಿ ಇರ್ತಕ್ಕಂಥ ವ್ಯಕ್ತಿತ್ವ ನಮ್ಮ ಕಾಜಿ ಸಾಹೇಬ್ರದು. ಇಂಥವರು ನಮ್ಮ ನಡುವೆ ಇಂಥವ್ರು ಇವತ್ತ ನಮ್ಮ ಕರ್ನಾಟಕದಲ್ಲಿ ಇಂಥವ್ರು ಅಧಿಕಾರಿಗಳದಾರ ಅಂತ ಹೇಳಿದ್ರೆ ವಿದ್ಯೆಗೆ ಒಂದು ಭೂಷಣ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.